ರಮೇಶ್ ಅರವಿಂದ್ ಮಾತಾಡಿದ ಮೇಲೆ ನಾನು I think ಏನು ಮಾತಾಡಿದ್ರು ವೇಸ್ಟ್, ಯಾಕೆ ಅಷ್ಟು ಅದ್ಭುತವಾಗಿ ಮಾತಾಡಿದ್ರು. ಫಸ್ಟಿಂದ ಅಪ್ಪಾಜಿ ಹೇಳಿದ ಥರ ಅನ್ನದಾತರು ಅನ್ನದಾತರೇ. ಯಾಕಂದರೆ ಇವತ್ತು ಯಾರೇ ಆಗಲಿ ಒಬ್ಬ ನಟನಿಗೆ Jayamala ಹೇಳ್ದಂಗೆ ಒಂದು ಆಸರೆನೇ ಅವರು. ಅವರ ಆಸರೆ ಇಲ್ಲದೆ ಹೋದರೆ ನಾವು ಸೆರೆಯಲ್ಲಿ ಇದ್ಬಿಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಆಸರೆ ಇದ್ದಾಗಲೇ ನಾವೆಲ್ಲ ಆ ಸೆರೆಯಿಂದ ಹೊರಗೆ ಬಂದು ಒಂದು ಏನು ಒಂದು ಅಭಿನಯ ಅಂತ ತೋರಿಸ್ಬೋದಲ್ಲ, ಒಂದು ಫಿಲ್ಮ್ ಅಂತ ಮಾಡ್ಬೋದು. ಅದಕ್ಕೆ ಕಾರಣರೇ ಅನ್ನದಾತರು. ಆ್ಯಂಡ್ ಸಾಕಷ್ಟು ಸಹಾಯ ಮಾಡಿದ್ರು. ಇವಾಗ ನೋಡಿದೆ ಸುರೇಶ್ ಅವ್ರು ಇರ್ಬೋದು, I think ದೊಡ್ಡತನ ಅದು. ಹೇಳಿದ್ರು ಸುರೇಶ್, ಏನೋ ನನ್ನ ಕೈಲಿ ಆಗಿದ್ದು ಮಾಡಿದೆ, ಇಲ್ಲ ಅದಕ್ಕೆ ಏನಾದರೂ ಒಂದು ಹೃದಯ ಬೇಕು, ಒಳ್ಳೆ ಹೃದಯ ಬೇಕು, ಅವೆಲ್ಲ ಮಾಡೋಕ್ಕಾಗೋದು. ತುಂಬ ಅದ್ಭುತವಾದ ಕೆಲಸ. ಆಮೇಲೆ ಇದೇನೋ ಒಂದು ಕಟ್ಟಡ ಕಟ್ಟಡ ಮಾಡ್ತೀರ, ಅದು ಅಪ್ಪಾಜಿಗೆ ಯಾವತ್ತೂ ಕನಸು. ಬರೀ ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಎಲ್ಲ ಸೆಕ್ಷನ್ಗೂ ಒಂದೊಂದು ಕಟ್ಟಡ ಆಗ್ಬೇಕಂತ ಅಂತ ಅವ್ರು ಆಸೆ ಪಟ್ಟರು. ಅದೇ ಥರ ಆದಷ್ಟು ಬೇಗ ಎಲ್ಲರಿಗೂ ಒಂದೊಂದು ಕಟ್ಟಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಆ್ಯಂಡ್ ಹೇಳಿದ್ರು ಈ ಥರ ಸಾಲ ಮಾಡಿದ್ದಾರೆ ಅಂತ. ನನ್ನ ಕಡೆಯಿಂದ ನಾನು ಏನು ಮಾಡ್ಬೇಕು ಹೇಳಿ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ. ಯಾಕಂದರೆ ನಮಗೆ ಇವತ್ತು ಏನಾದರೂ ಒಂದು ನೆಲೆ ಬೆಲೆ ಸಿಕ್ಕಿದೆ ಅಂದರೆ ಅದು ನಮ್ಮ ಅನ್ನದಾತರಿಂದ. ಅಪ್ಪಾಜಿ ಹೇಳೋರಾಗ ಅಪ್ಪಾಜಿ ಕಾಲದಿಂದ ಬಂದಾಗಲೂ ಇವನ್ ಅಮ್ಮ ನನ್ನ ಅಮ್ಮನ ಪ್ರೊಡಕ್ಷನ್ಲಿ ಮಾಡಿದ್ರು. ನಾನು ಪ್ರೊಡಕ್ಷನಿಂದ ಹೊರಗಡೆ ಬಂದಾಗ ಸಾಕಷ್ಟು ಪ್ರೊಡ್ಯೂಸರ್ಸು, ನಾನು ಯಾಕೆ ಪ್ರೊಡ್ಯೂಸರ್ಸ್ ಪರವಾಗಿರ್ತೀನಿ ಅಂದರೆ, ಡೈರೆಕ್ಟರ್ಸ್ ಹೇಳ್ತಾರೆ ಏನೇ ಮಾಡಿದ್ರು ಸ್ವಲ್ಪ ಗಮನ ಕೊಡಿ ಡೈ ಪ್ರೊಡ್ಯೂಸರ್ ಬಗ್ಗೆ. ಏನೇ ಮಾಡಿದ್ರು ಅವ್ರು ಖಂಡಿತ ಏನಂತೀವಿ, ಅವ್ರು ಏನೇ ಮಾಡಿದ್ರು ಖರ್ಚು ಮಾಡಿಸ್ತಾರೆ. ಖರ್ಚು ಎಲ್ಲಿ ಮಾಡಿಸ್ಬೇಕು ಮಾಡಿಸಿ, ಅನ್ನೆಸರಿ ಬೇಡ. ಒಂದು ಏನಂದ್ರೆ ಇದು ಒಂದು ಫನ್ ಆಗಿ ತಗೋಬಾರ್ದು. ಬೇರೆಯವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋದು ಮನೋಭಾವ ಬಿಟ್ಬಿಡಿ. ನಿನ್ ಸಬ್ಜೆಕ್ಟ್ ಏನ್ ಡಿಮ್ಯಾಂಡ್ ಆಗುತ್ತೋ ಅದನ್ನ ಮಾಡಿಸಿ ನೀವು. ಅದನ್ನ ಡೈರೆಕ್ಟರ್ ಕೇಳ್ಕೊಳ್ಳೋದು. Just think about the producer. ಯಾಕಂದ್ರೆ ಪಿಕ್ಚರ್ ಚೆನ್ನಾಗಿ ಹೋಗ್ಬಿಟ್ರೆ ಸಂತೋಷ, ಚೆನ್ನಾಗಿ ಹೋಗದೆ ಹೋದ್ರೆ ನೀವು ಜೊತೆಲಿ ಇರ್ತೀರಾ? ಇಲ್ಲ ಅಲ್ಲ, ಟಾಟಾ ತೋರಿಸ್ಬಿಟ್ಟು ಹೋಗ್ತಾನೆ ಇರ್ತೀರಾ. ಬೇಡ, ಜೊತೆಲಿರಿ, ಏನೇ ಕಷ್ಟ ಆದ್ರೂ ಜೊತೆಲಿ. ನಾನು ಅದಕ್ಕೇನೆ ಏನೇ ಆದ್ರೂ ಸರಿ ಪಿಕ್ಚರ್ ರಿಲೀಸ್ ಆಗೋವರೆಗೆ, ಇವತ್ತು ನಮ್ಮ ಕರ್ನಾಟಕದ ಮೂಲಕ ರಿಲೀಸು, ಇವತ್ತು ಡೈರೆಕ್ಟರ್ ಫೋನ್ ಮಾಡಿದೆ, ಸರ್ ನಾಳೆ ಏನು ಮಾಡಬೇಕು, ನಾಳೆ ನೈಟ್ ಶೂಟಿಂಗ್ ಇದೆ ನನಗೆ, ಬೆಳಿಗ್ಗೆ ಏನಾದರೂ ಇದು ಮಾಡಬೇಕಾ, ಪ್ರಮೋಷನ್ ಮಾಡಬೇಕಾ ಹೇಳಿ ಒಂದು ನಾಲ್ಕೈದು ಚಾನಲ್ಗೆ ಹೇಳಿ. ಯಾಕೆ ಕೇಳ್ತೀನಿ ಅಂದರೆ, ಆಗ್ಲಿ ಎಷ್ಟು ಪ್ರಮೋಷನ್ ಆಗುತ್ತೋ ನಾವು ಹೆಲ್ಪ್ ಮಾಡಬೇಕದು. ಇನ್ನೊಂದು ಎರಡು ಕೋಟಿ ಜಾಸ್ತಿ ಬಂದ್ರೆ ಯಾಕೆ ಬೇಡ ಅನ್ಬೇಕು, ಬರಲಿ, ಚೆನ್ನಾಗಿ ಬರ್ಬೇಕು. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಎಷ್ಟು ಮಟ್ಟಿಗೆ ನಾವು ಹೆಸರು ಮಾಡಿದ್ರೆ ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಇದೆ ಇವಾಗ. ಅದನ್ನ ನಾವು ಬಿಡಬಾರ್ದು, ಅವಕಾಶ ಬಿಡಬಾರ್ದು. ಈ ಥರ ಸ್ಟ್ರಾಂಗ್ ಫೌಂಡೇಶನ್ ಆಗ್ತಾ ಹೋಗ್ಬೇಕು. ಆಮೇಲೆ ನನ್ನ ಕಡೆಯಿಂದ ನಾನು ಹೇಳ್ಬಿಟ್ಟು ಅವಾಗ ಏನ್ ಮಾಡ್ಬೇಕು ನನ್ನ ನೀವು ಹೇಳಿ, ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇದೀವಿ ಅದಕ್ಕೋಸ್ಕರ. ಆ್ಯಂಡ್ ಫಂಕ್ಷನ್ ದಿವಸ ನಾನು ಏನ್ ಮಾಡಬೇಕು, ಸ್ಟೇಜೇ ನಮ್ದು. ಸೊ ಆವತ್ತು ಹಂಡ್ರೆಡ್ ಪರ್ಸೆಂಟ್ ನೀವು ಏನ್ ಮಾಡ್ಬೇಕಂದ್ರೆ ನಾವು ಹಂಡ್ರೆಡ್ ಆರ್ಟಿಸ್ಟ್ ಕಡೆಯಿಂದ ನಾನು ಗ್ಯಾರಂಟಿ ಕೊಡ್ತೀನಿ, ನಾವೆಲ್ಲ ಇರ್ತೀವಿ ಜೊತೆಲಿ. ಅದೇ ಥರ ನೈಂಟಿ ಇಯರ್ಸ್ ಕೂಡ ಸೆಲೆಬ್ರೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ದೇ ಇದೀವಿ. ಏನು ಸಪೋರ್ಟ್ ಬೇಕಾದ್ರೆ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಯಾವ ರೀತಿ ಕುಣಿಬೇಕು, ಯಾವ ರೀತಿ ಫಂಕ್ಷನ್ ಸಕ್ಸಸ್ ಮಾಡಬೇಕೋ ಅದಕ್ಕೆ ನಾವು ಮಾಡ್ತೀವಿ. ಯಾಕಂದ್ರೆ ದೇವ್ರು ನನಗೆ ಇನ್ನೂ ಅರವತ್ತೆರಡು ಅಷ್ಟೇ, ನೋ ಪ್ರಾಬ್ಲಮ್.
ಅರವತ್ತೆರಡರಲ್ಲಿ ಇಪ್ಪತ್ತರ ಥರ ಕುಣಿತೀನಿ ನಾನು, don't worry. So ನಾವು ಹಂಡ್ರೆಡ್ ಪರ್ಸೆಂಟ್ ಆ ಎನರ್ಜಿನ ಕೊಡ್ತೀವಿ ಆ್ಯಂಡ್ ಸ್ಟ್ರಾಂಗಾಗಿ ನಿಲ್ಲಿಸ್ತೀವಿ. ಯಾವಾಗಲೂ ನಿರ್ಮಾಪಕರು ಪರವಾಗಿ, ನಿರ್ಮಾಪಕರು ಮಾತ್ರ ಅಲ್ಲ, ಇಡೀ ಇಂಡಸ್ಟ್ರಿಗೆ ನಾವು ಅವ್ರ ಪರವಾಗೇ ಇರ್ತೀವಿ ಯಾವಾಗಲೂ. ಯಾವ ಟೈಮ್ನಲ್ಲಿ ಎಷ್ಟೊತ್ತೇ ಆಗಲಿ, ಮಿಡ್ ನೈಟೇ ಬಂದು ಕರೀಲಿ, ಶಿವಣ್ಣ ಬರ್ತಾನೆ. ಶಿವಣ್ಣ ಮಾತ್ರ ಅಲ್ಲ, ಎಲ್ಲ ಕಲಾವಿದರು ಬರ್ತಾರೆ ಅನ್ನೋ ಒಂದು ಭರವಸೆ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. All the best.